ಬೆಳಗ್ಗೆ ಬೇಗ ಎದ್ರಿ ಮನೆ ಕೆಲಸ ಮುಗಿಸ್ಕೊಂಡು 11 ಗಂಟೆಗೆ ಇದು ನಮ್ಮ ದಾಲ್ ಮಿಲ್ಲಿಗೆ ಹೋಗ್ತೇನೆ ರೀ.
ಹಾಂ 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 ಹಾಂ
ಅಲ್ಲಿ 3 ಗಂಟೆಗೆ ಬಿಡ್ತಾರೆ ರೀ. ಬಂದು ಒಂದು ಕಟಿಂಗ್ ಮಾಡಿಟ್ಟು ಹೋಗಿರ್ತೇನೆ ರೀ.
ಹಾಂ
ಬಂದು ಒಂದು ಬ್ಲೌಸ್ ತಯಾರಾಗ್ತೈತೆ ರೀ.
ಬ್ಲೌಸ್ ತಯಾರಾಗುತ್ತೆ.
ಮತ್ತು ಹೊಳ್ಳಿ ಮತ್ತೊಂದು ಬ್ಲೌಸ್ ಕಟಿಂಗ್ ಮಾಡಿ ಕಾಜು ಬುಡ್ಡಿ ಮಾಡ್ತೇನೆ.
ಈಗ ನಿಮ್ಮ ದುಡಿಮೆಯಲ್ಲೇ ಸಂಘಕ್ಕೆ ನೀವು ವಾರ ವಾರ ಇದನ್ನ ಕಟ್ತೀರಿ?
ಕಟ್ಟಿ ಹೊಳ್ಳಿ ಮಕ್ಕಳಿಗೆ ಫೀಸು ಕಟ್ಟಿ ಆಮೇಲೆ ನಮ್ಮ ಮನೆಯವ್ರದ್ದು ಒಂದು 3 ತಿಂಗಳಿಗೆ 4 ತಿಂಗಳಿಗೆ ಪೇಮೆಂಟ್ ಆಗ್ತೈತಲ್ಲ ರೀ.
ಹಾಂ ಹಾಂ.
ಮತ್ತು ಒಮ್ಮೊಮ್ಮೆ ಮನ್ತನಕ್ಕೂ ಹೆಲ್ಪ್ ಆಗ್ತೈತೆ ರೀ.
ಇದಕ್ಕೆ ಮತ್ತೀಗ ಬಂಡವಾಳ ಎಲ್ಲ ಹಾಕ್ಬೇಕಾಯ್ತು ಇದನ್ನೆಲ್ಲ ಮಾಡೋದಕ್ಕೆ.
ಹಾಂ ರೀ, ಸಾಲ ತೆಗೆಸ್ಕೊಂಡಿವ್ರಿ.
ಎಷ್ಟು ಬಂಡವಾಳ ಹಾಕಿದ್ರಿ?
ಇದು ಈಗ ಅಂದಾಜು ರೀ, ಇದು 8 ಲಕ್ಷ ರೂಪಾಯ್ದು ಐತ್ರಿ ಸರ್. ಇದು 8 ರೀ.
2 ಲಕ್ಷ? 8 ಲಕ್ಷದ ಬಂಡವಾಳ ಹಾಕಿರ್ಲಿ?
ಹ್ಞೂ ರೀ, 8 ಲಕ್ಷದ ಬಂಡವಾಳ ಟರ್ನ್ ಓವರ್ ಮಾಡ್ತೇನೆ ರೀ.
ಓ.
ನಾವು ಅಮೌಂಟ್ ತೆಗ್ಸಿದ ಗಟ್ಲೆ ರೀ, ಲೋನ್ ತೆಗ್ಸಿದ್ವಿ ಅಂದ್ರೆ ರೀ, 2 ಲಕ್ಷ ತೆಗ್ಸಿದ್ವಿ ಅಂದ್ರೆ 1.5 ಲಕ್ಷ ರೂಪಾಯಿ ಬಟ್ಟೆ ತೊಗೊಂಬಂದ್ರಿ.
ಹ್ಞೂ
ಒಂದು 50,000 ರೂಪಾಯಿ ಅಂತೂ ಮತ್ತೆ ಕಟ್ಟಾಕ ಅಂತಂದು ಹಂಗೆ ಸಾಲ ಹಾಕೋಂತ ಇರ್ಲಿ ಅಂತ ಇಟ್ಕೊಂಡ್ರಿ.
ಹ್ಞೂ ಹ್ಞೂ ಹ್ಞೂ
ಕಟ್ಕೊಂತ ಹೋಗೋದ್ರಾಗ ಮತ್ತೆ ಇದ್ರೊಂದು ಬಂಡವಾಳ ಬರ್ತೈತಲ್ರಿ, ಅದನ್ನ ಸಂಘಕ್ಕೆ ಕಟ್ಕೊಂತನ ರೀ ಸಾಲ ಮಾಡ್ಕೊಂತ ಬಂದೇನಿ ರೀ ಇಲ್ಲಿವರೆಗೆ ರೀ. ಅಂದಾಜು ರೀ ನಮ್ದು ದಿನ 200 ರೂಪಾಯಿ ಹಿಡಿದ್ರೆ 6,000 ರೂಪಾಯಿ ನನ್ನ ಪಗಾರ ಇದ್ದಂಗೆ ರೀ.
ಹ್ಞೂ
ಪಿಗ್ನೀರು ಬರ್ತಾರೆ ರೀ, ಪಿಗ್ನಿಗೆ ಜಮಾ ಮಾಡ್ತೇನೆ ರೀ.
ಹ್ಞೂ ಹ್ಞೂ ಎಷ್ಟು ಕಟ್ತೀರಿ? ಹಾಂ, ದಿವಸ?
200 ರೂಪಾಯಿ ಕಟ್ತೇನೆ ರೀ. ಹ್ಞೂ ರೀ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ? ಮೇಡಮ್, ಈಗ ಎಲ್ಲಿಗೆ ಬಂದಿದ್ದೀವಿ?
ಈಗ ಕವಿತಾ ವೀರಪ್ಪ ಅಳಗವಾಡಿ ಅಂತೇಳಿ ಸರ್, ಅವ್ರ ಮನೆಗೆ ಬಂದಿದ್ದೇವೆ ಸರ್.
ಹಾಂ,
ಅವರು ನಮ್ಮ ಸಂಘದ ಸದಸ್ಯರು. ಅವ್ರು ಟೈಲರಿಂಗ್ ಮಾಡ್ತಾರೆ ಸರ್. ಅವ್ರು. ಹಾಂ ಸರ್, ಸಂಘ ಸದಸ್ಯರೇ ಸರ್.
ಟೈಲರಿಂಗ್ ಮಾಡ್ತಾರೆ. ಇವರು ನಿಮ್ಮ ಸಂಘದ ಸದಸ್ಯರು. ಇವರಿಗೆ ಏನು ಹಣ ಸಹಾಯ ಏನಾದರೂ ಮಾಡಿದ್ದೀರಿ ನೀವು?
ಹಣ ಸಹಾಯ ಅಂತಿಲ್ಲ ಸರ.
ಹಾಂ.
ಅವರಿಗೆ ಕೆಲವೊಂದು ಸ್ವಲ್ಪ ಟೈಲರಿಂಗಿನ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ಕೊಂತ ಅವರು ಮುಂದುವರ್ಸ್ಕೊಂಡು ಹೋಗಿ ಅಂತೇಳಿ ಅಂದು ಅದನ್ನೊಂದು ಪ್ರೇರಣೆ ಕೊಟ್ಟಿದ್ದಷ್ಟೇ ಸರ.
ಹ್ಞೂ. ಓಕೆ.
ಬಿಟ್ಟರೆ ಇನ್ನು ಹಣ ಸಹಾಯ ಏನು ತೊಗೊಂಡಿಲ್ಲ ಸರ್. ಅಂದ್ರೆ ಮೊದಲೇ ಅವ್ರದ್ದು ಒಂದು ಸ್ವಲ್ಪ ಮಿಷಿನ್ ಇತ್ತು ಸರ, ಅದರಿಂದ ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ ಸರ.
ಹಾಂ ಹಾಂ. ಓಕೆ ಓಕೆ.
ಬನ್ನಿ.
ಅಂದರೆ ಒಂದಿಷ್ಟು ಅವ್ರಿಗೆ ಸಂಘಕ್ಕೆ ಸೇರೋದ್ರಿಂದ ಪ್ರೇರಣಾ ಶಕ್ತಿ ಬರ್ತದೆ, ನಾನು ಏನಾದರೂ ಮಾಡ್ಬೇಕು ಅನ್ನೋದು ಬರುತ್ತೆ.
ಹಾಂ, ಸಿಗ್ತೀವಿ. ಹಾಂ ಸರ್. ಹಾಂ ಸರ್.
ನೀವು ಅಂಥವ್ರಿಗೆ ಸಜೆಷನ್ ಕೊಟ್ಟು ಮುನ್ನುಗ್ಗಿಸ್ತಾ ಇದ್ದೀರಿ.
ಹಾಂ ಸರ. ಹಾಂ ಸರ, ಹಾಗೆ ಸರ್.
ಓಕೆ, ಬರ್ರಿ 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 ಬರ್ರಿ.
ಬನ್ನಿ.
ಹಾಂ ಹಾಂ ಹಾಂ. Sure sure. ಹಾಂ ಹಾಂ.
ಬರ್ರಿ ಸರ್.
ಬರ್ರಿ ಸರ್.
ನಮಸ್ಕಾರ ರೀ, ನಮಸ್ಕಾರ. ಹೇಗಿದ್ದೀರಿ? ಓಕೆ. ಹಾಂ, ಸಂಘದ ಇನ್ನೊಂದು ಶಕ್ತಿ. ಏನು ನಿಮ್ಮ ಹೆಸರು ಏನಂದ್ರಿ?
ಕವಿತಾ ವೀರಣ್ಣ ಅಳಗೋಡಿ.
ಓಕೆ. ಹಾಂ ಹಾಂ. ಹೇಳ್ರಿ, ನಿಮ್ಮ ಜರ್ನಿ ಹ್ಯಾಗೆ ಶುರುವಾಯಿತು, ಏನು ಕತೆ?
ನಾವು ಮನೆಯಲ್ಲೇ ಹೆಚ್ಚಾಗಿರ್ತಿದ್ವಿ ರೀ.
ಹ್ಞೂ
ಅಂದ್ರೆ ಅತ್ತೆ ಮಾವರ ಸೇವೆ ಮುಗಿದಿಂದ ಮನ್ಯಾಗಿರೋದ್ರಿಂದ ಖಾಲಿ ಮನ್ಯಾಗ ಕುಂತು ಏನು ಮಾಡ್ತೀರಿ ನೀವು, ಸಂಘಕ್ಕೆ ಸೇರ್ತೀರ್ನೋ ಅಂತ ಕೇಳಿದ್ರು ಅಂಟೀರು.
ಹ್ಞೂ
ಆಯಿತು, ಮನೆಯವ್ರು ಪರ್ಮಿಷನ್ ತೊಗೊಂಡು ಬಂದೀವಿ ರೀ. ಇವರು ಸೇರಿಸ್ಕೊಂಡ್ರಿ. ಆ ನಂತರ ಟೇಲ್ರಿಂಗ್ ಮಾಡ್ತಿದ್ವಲ್ರಿ, ಸ್ವಲ್ಪ ಏನೋ ಮಿಸ್ಟೇಕ್ ಆದ್ರೂ ಇವ್ರು ಹೇಳ್ಕೊಟ್ರು ನನಗೆ.
ಹ್ಮ್ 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 ಅಂದ್ರೆ ನೀವು ಕಲಿತಿದ್ರಿ ಒಂದಿಷ್ಟು
ಹ್ಞೂ
ಇಲ್ಲ ಸರ್, ಸ್ವಲ್ಪ ಸಣ್ಣ ಪುಟ್ಟ ಹೊಲಿತಾ ಇದ್ರು ಸರ.
ಬರ್ತ?
ಹೊಲಿತಿದ್ವಿ ರೀ.
ಹಾ
ಅದು ನೀಟ್ನೆಸ್ ಬರ್ತಾ ಇರಲಿಲ್ಲ ಸರ್.
ಹ್ಞೂ
ಹಾ
ಹ್ಞೂ
ಅಂದ್ರೆ ಅದನ್ನು ಸ್ವಲ್ಪ ಚೇಂಜಸ್ ಮಾಡ್ಕೋ ಅಂತ ಅದು ಸ್ವಲ್ಪ ಹೇಳಿದ್ವಿ ಅಷ್ಟೇ ಸರ್.
ಹಾ ಹಾ
ಹ್ಞೂ ಹೇಳ್ಕೊಟ್ರು.
ಆ ಚೇಂಜಸ್ ಆದಲ್ಲಿಂದ ಅವ್ರದ್ದು ದುಡಿಮೆ ಚಲೋ ಆಯ್ತು ಸರ್.
ಚೆನ್ನಾಗಿ ನಡೀತು ರೀ, ದುಡಿಮೆ ಎಲ್ಲ ಚೆನ್ನಾಗಿ ನಡೀತು.
ಹಾ
ಆ ಬಂದ ಹಣದಿಂದ ನಮ್ಮ ಮಕ್ಕಳಿಗೆ ಶಾಲೆ ಫೀಗೆ ಅನುಕೂಲ ಆತ್ರಿ.
ಹಾ ಹಾ
ಹೊಳ್ಳಿ
ಇವ್ರು ಅವ್ರ ಯಜಮಾನ್ರು.
ಹಾ.
ಇವ್ರು ನಮ್ಮ ಮನೆಯವ್ರು.
ನಮಸ್ಕಾರ ರೀ. ನಮಸ್ತೆ ನಮಸ್ತೆ.
ಕೂತ್ಕೋರಿ ಸರ್.
ಏ ಇಲ್ರಿ ಇಲ್ರಿ.
ಇವರು ಲೈಬ್ರರಿದೊಳಗೆ ಕೆಲಸ ಮಾಡ್ತಾರೆ.
ಹಾ, ಲೈಬ್ರರಿ. ಹಾ, ಎಲ್ಲಿ ಸರ್?
ಇಲ್ಲೇ ಲೋಕಲ್
ಇಲ್ಲೇ ರೀ, ಮೆತ್ತಿಗಟ್ಟೆಗೆ ರೀ.
ಲೋಕಲ್.
ಗ್ರಂಥಾಲಯ ಮೇಲ್ವಿಚಾರಕರು ಅಂತ ಪ್ರತಿ ಪಂಚಾಯತ್ಗೊಬ್ಬರು ಲೈಬ್ರರಿ ಐತೆ ಸರ್ ಇಲ್ಲಿ.
ಹಾ ಹಾ ಹಾ, ಓಕೆ ಓಕೆ. ಹಾ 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 ಹಾ. ಸೊ ಹಾಗಾಗಿ ಈಗ ನೀವು ಈಗಲೂ ಮಾಡ್ತಾ ಇದ್ದೀರಿ. ಎಲ್ಲಿ ಮಿಷಿನ್ ಇದೆ?
ಹ್ಞೂ ರೀ, ಅದು ಕರೆಕ್ಟ್ ಹೋತ್ರೆ.
ಹಾ. ಹ್ಞೂ, ಓಕೆ. ಇದು ನಿಮ್ಮ ಮಿಷಿನ್.
ಹ್ಞೂ ಹ್ಞೂ ರೀ. ಆಂಟಿ ಅವರಿಂದ ಭಾಳ ಸಹಾಯ ಆಗೈತೆ ರೀ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅವ್ರು ಇವತ್ತು ನಮ್ಮ ಕರ್ಕೊಂಡು ಹೋಗಿ ಎಷ್ಟು ಮುಂದೆ ಹೋಗ್ಲಿಲ್ಲ ಅಂದ್ರೆ ನಾವು ಇಷ್ಟು ಮುಂದುವರಿತಿದ್ದೇನೆ ಇಲ್ರಿ, ನಮ್ಮ ಹೆಸರು ಇಷ್ಟು ಬರ್ತಿದ್ದೇನೆ ಇಲ್ರಿ.
ಹ್ಞೂ
ಹಂಗೇನಿಲ್ಲ, ನಿಮ್ಮ ಕಲೆ ಅಂತ ಆಸಕ್ತಿ ನಿಮ್ದಿದ್ದಾಗ
ಹ್ಞೂ.
ಅಲ್ಲ ಇತ್ರಿ, ಅಲ್ಲ ನಮ್ದು ಕಲೆ ಎಲ್ಲ ಇದ್ದೇ ಇದ್ರು ಹೊರಗೆ ಬರ್ದಂಗೆ ಇತ್ತು.
ನಮ್ಮಂತಾಗಿರೋಂಥ ಸ್ವಲ್ಪ ಹೇಳ್ಕೊಡೋದು ಅಷ್ಟೇ.
ಹಾ ಹಾ
ಇವ್ರು ಕರ್ಕೊಂಡು ಹೋಗಿ ನಮ್ಮನ್ನೆಲ್ಲ ಇಷ್ಟೆಲ್ಲ ಇದು ಮಾಡಿದ್ರಿ.
ಹಾ. ಮುಖ್ಯವಾಗಿ ಒಂದು ಧೈರ್ಯ ಅನ್ನೋದು ಇದೆಯಲ್ರಿ, ನಾನಿದ್ದೀನಿ.
ಹ್ಞೂ ರೀ. ಹಾಂ, ಅವ್ರ ಧೈರ್ಯ ತುಂಬಿ ಕರ್ಕೊಂಡು ಹೋಗಿ ಭಾಳ ಸಹಾಯ ಮಾಡಿದ್ರಿ ನಮಗೆ.
ಹಾಂ, ಓಕೆ. ಹಾಂ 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 ಹಾಂ. ಇಲ್ಲಿ ಆರ್ಡ್ರ್ ನಿಮ್ಗೇನು ಪರ್ಮನೆಂಟ್ ಆಗಿ ಅದಾರ ಹೆಂಗ್ರಿ?
ಹಾಂ, ಬರ್ತಾವ್ರಿ.
ಹಾಂ
ಹೆಚ್ಚಾಗಿ ಇಲ್ಲಿಗೆ ಮದ್ವೆ ಅದು ಇದ್ದಾಗ ಚಲೋ ಇದು ಬಂತ್ರಿ.
ಹಾಂ.
ಹೊಳ್ಳಿ ಇಲ್ಲಿ ಚಲೋತ್ನಾಗ ಹೊಲಿದ್ನಿ ಅಂತ ಹೇಳಿ ಮದ್ವೆ ಎಲ್ಲ ಹೊಲದಿ ಅಂತೇಳಿ ಈಗ ಬೆಂಗಳೂರು ಹುಬ್ಳಿಯರು ಹಾಕಿ ಹೋಗ್ತಾರೆ
ರಿಲೇಷನ್ ಎಲ್ಲ
ಹೌದಾ?
ರಿಲೇಷನ್.
ಸರ್, ಆಜು ಬಾಜು
ಹ್ಞೂ ರೀ.
ಓ, ನಿಮ್ಮದು ಎಲ್ಲರೂ ಇಲ್ಲೇ ನಿಮ್ಮ ಕಡೆನೇ, ನಿಮ್ಮ
ರಿಲೇಷನ್.
ಹ್ಞೂ ರೀ.
ರಿಲೇಷನ್ ಅವರು, ಅವ್ರನ್ನ ನೋಡಿ ಇನ್ನೊಬ್ರು, ಹಿಂಗೆ ಚಲೋ ಆಗೈತಿ ಈಗ.
ಹ್ಞೂ ರೀ. ಹ್ಞೂ ರೀ. ಹಿಂಗೆ. ಹ್ಞೂ ರೀ. ಹ್ಞೂ
ಹಾಂ. ಆಮೇಲೆ ಈಗ ಬರೀ ರೆಡಿಮೇಡ್ ಬಂದವಲ್ಲ, ಅದಕ್ಕೆ ಮತ್ತೆ ನಿಮ್ಮ ಹೊಲಿಗೆಗೆ ಏನಾದರೂ ಇದಾಗೈತಿ, ಹೆಚ್ಚು ವ್ಯತ್ಯಾಸ ಆಗೈತ್ರಿ?
ರೆಡಿಮೇಡಿನ್ಕಿಂತ ನಮ್ಮದು ನೀಟ್ ಅನಿಸ್ತಾವ್ರಿ.
ಹಾಂ ಹಾಂ
ಅವು ರೆಡಿಮೇಡ್ ಇದು ತೊಗೊಂಡಿದ್ದು ಹೊಳ್ಳಿ ನಮ್ಮ ಕಡೆ ರಿಪೇರಿಗೆ ಬರ್ತಾವ್ರಿ, ಮತ್ತು ಕರೆಕ್ಟ್ ಮಾಡಿ ಕಳಿಸ್ತೇವೆ ರೀ.
ಹಾಂ. ಓ, ಫಿಟ್ಟಿಂಗ್ ಕರೆಕ್ಟಾಗಿರಲ್ಲ ಅವು.
ಹ್ಞೂ ರೀ. ಹ್ಞೂ
ಓ, ನಿಮ್ಮ ಹತ್ರ ಬರದೆ ಹೋಗೋಕ್ಕಾಗೋದೇ ಇಲ್ಲ ಹಂಗಾರೆ. ಹಾಂ,
ಬರ್ತಾವ್ರಿ.
ಓಕೆ.
ಹ್ಞೂ
ಹಾಂ. ಆಮೇಲೆ ಈಗ ಹೊಸ ಹೊಸ ಫ್ಯಾಷನ್ ಬರ್ತಾ ಇದೆ, ಅವನ್ನೆಲ್ಲ ಹೇಗೆ ಇದನ್ನು ಮಾಡ್ತೀರಿ?
ಹ್ಞೂ ರೀ. ಅವನ್ನ ಫೋನ್ಯಾಗ ನೋಡಿಕೊಂಡು ಅದು ತಿಳಿಲಿಲ್ಲ ಅಂದ್ರೆ ಆಂಟಿ ಕಡೆ ಹೋಗಿ ತಿಳಿಸ್ಕೊಂಡು ಬಂದು ಹೊಲಿ
ಹಾಂ. ಓಹೋ, ಮೊದಲು ಅಲ್ಲಿ ಟ್ರೈ ಮಾಡ್ತೀರಿ.
ಮಾಡ್ತೇನೆ ರೀ.
ಹಾಂ
ಗೊತ್ತಾಗ್ಲಿಲ್ಲ ಅಂದ್ರೆ ಹೆಂಗೆ ಮಾಡ್ಬೇಕ್ರಿ, ಹಿಂಗೆ ಹೇಳ್ಯಾರ ಅಂತ ಕೇಳಿದಾಗ ಅವ್ರು ಒಟ್ಟು ಹೇಳ್ಕೊಡ್ತಾರೆ, ಅದನ್ನು ಮುಂದುವರಿಸ್ತೇನೆ.
ಹಾಂ. ಓಕೆ.
ಇದೊಂದು ಇದು ಬೋಟ್ ನೆಕ್ ಅಂದ್ರಿ.
ಓಕೆ. ಹಾಂ ಹಾಂ ಹ್ಞೂ. ಓ, ಇವೆಲ್ಲ ನೀವೇ ಹೊಲ್ದಿದ್ದು?
ಹ್ಞೂ ರೀ.
ಏ, ಮಸ್ತ್ ಡಿಸೈನ್ ಅದಾವಲ್ರಿ. ಹಾಂ.
ಇದೆಲ್ಲ.
ಓಕೆ. ಹಾಂ.
ಇದು ಮುಂದ್ಗಡೆ ಇದೆ ಕಸಿ ಕಟ್.
ಹ್ಞೂ ಹ್ಞೂ. ಇವು ಎಷ್ಟು ತೊಗೊಂತೀರಿ ಒಂದೊಂದು ಬ್ಲೌಸ್ ಹೊಲಿಯಕ್ಕೆ?
200 ರೂಪಾಯಿ ತೊಗೊಂತೆ.
800?
ಎರಡು.
200.
200. ಹಾಂ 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 ಹಾಂ.
ಇಲ್ಲಿ ಗ್ರಾಮೀಣ ಪ್ರದೇಶ ಆಕತ್ತಲ್ಲ ಸರ, ಟೈಲರಿಂಗಿಗೆ ಸ್ವಲ್ಪ ಕಡಿಮೆ ಸರ, ಇದ
ಹಾಂ, ಚೀಪ್ನ್ಯಾಗ ಆಗ್ತೈತಿ.
ಈಗ ಇವೇ ಜಾಸ್ತಿ.
ಜಾಸ್ತಿ ಅಂತಾರೆ ಸರ.
ಇವು ಭಾಳ ದುಬಾರಿ ಆಗ್ಬಿಟ್ಟವಲ್ರಿ ಈಗ.
ಹಾಂ ಸರ, ಸಿಟಿ ಒಳಗೆಲ್ಲ
ಹೌದು, ಬೆಂಗಳೂರೆಲ್ಲ ಮತ್ತು
ಹಾಂ.
ಜಾಸ್ತಿ ಐತೆ ಸರ.
ಅಲ್ಲಿ ದುಬಾರಿ ಇರೋದಕ್ಕೆ ಇಲ್ಲಿ ತಂದ.
ಅಲ್ಲೆಲ್ಲ ಇದ ಒಂದು ಬ್ಲೌಸಿಗೆ 1000 ರೂಪಾಯಿ ತಗೋತಾರೆ ಸರ್, 1000ರಿಂದ 1500 ಸರ.
ಮತ್ತು ಇಷ್ಟು ನೀಟ್ ಆಗಂಗಿಲ್ಲ ಅಂತ ಹೇಳಿ ಇಲ್ಲೇ ತಂದು ಹಾಕ್ಲಿಕ್ತಾರ್ರಿ.
ಹೌದ್ರಿ?
ಹ್ಞೂ ರೀ.
ಹಂಗಾಗಿ ಸರ ಇಲ್ಲಿ
ಓ, ಈಗ ನಮ್ದು ವಿಡಿಯೋ ನೋಡಿದ್ಮೇಲೆ ಇನ್ನೊಂದು ಸ್ವಲ್ಪ ಕಾಟ ಜಾಸ್ತಿ ಆಗುತ್ತೆ ಈಗ ಅವ್ರದ್ದು.
ಚಲೋ ಆಕತ್ ಬಿಡ್ರಿ ಆದ್ರಂತ.
ಓಕೆ, ಹಂಗಾರೆ ಏನು ಡಿಸೈನ್ ಹೇಳಿದ್ರು ಹೊಲ್ದು ಕೊಡ್ತೀರಿ?
ಹ್ಞೂ ರೀ.
ಅದನ್ನ ಆಮೇಲೆ ಒಬ್ಬರೇ ಮಾಡ್ತೀರಿ ಎಲ್ಲ ಕೆಲಸ? ಈಗ ಸಂಘದ್ದು ಅಂತ ಹೇಳಿದ್ರಿ, ಅಲ್ಲಿ ಯಾವಾಗ ತೊಡ್ಕೊಂತೀರಿ, ಇಲ್ಲಿ ಹೆಂಗೆ ಇದನ್ನ ಮಾಡ್ತೀರಿ?
ಬೆಳಗ್ಗೆ ಬೇಗ ಎದ್ರಿ ಮನೆ ಕೆಲಸ ಮುಗಿಸ್ಕೊಂಡು 11 ಗಂಟೆಗೆ ಇದು ನಮ್ಮ ದಾಲ್ ಮಿಲ್ಲಿಗೆ ಹೋಗ್ತೇನೆ ರೀ.
ಹಾಂ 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 ಹಾಂ
ಅಲ್ಲಿ 3 ಗಂಟೆಗೆ ಬಿಡ್ತಾರೆ ರೀ. ಬಂದು ಒಂದು ಕಟಿಂಗ್ ಮಾಡಿಟ್ಟು ಹೋಗಿರ್ತೇನೆ ರೀ.
ಹಾಂ.
ಬಂದು ಒಂದು ಬ್ಲೌಸ್ ತಯಾರಾಗ್ತೈತೆ ರೀ.
ಬ್ಲೌಸ್ ತಯಾರಾಗುತ್ತೆ.
ಮತ್ತು ಹೊಳ್ಳಿ ಮತ್ತೊಂದು ಬ್ಲೌಸ್ ಕಟಿಂಗ್ ಮಾಡಿ ಕಾಜು ಬುಡ್ಡಿ ಮಾಡ್ತೇನೆ.
ಹ್ಞೂ. ಈಗ ನಿಮ್ಮ ದುಡಿಮೆಯಲ್ಲೇ ಸಂಘಕ್ಕೆ ನೀವು ವಾರ ವಾರ ಇದನ್ನ ಕಟ್ತೀರಿ?
ಕಟ್ಟಿ ಹೊಳ್ಳಿ ಮಕ್ಳಿಗೆ ಫೀಸು ಕಟ್ಟಿ, ಆಮೇಲೆ ನಮ್ಮ ಮನೆಯವ್ರದ್ದು ಒಂದು 3 ತಿಂಗಳಿಗೆ 4 ತಿಂಗಳಿಗೆ ಪೇಮೆಂಟ್ ಆಗ್ತೈತಲ್ಲ ರೀ.
ಹಾಂ ಹಾಂ.
ಮತ್ತು ಒಮ್ಮೊಮ್ಮೆ ಮನ್ತನಕ್ಕೂ ಹೆಲ್ಪ್ ಆಗ್ತೈತೆ ರೀ. ಮಗಳದ್ದು ಮೆಚರ್ಡ್ ಆತಲ್ಲ, ಅವಕ್ಕೆ ಬಂಗಾರ.
ಸಣ್ಣ ಪುಟ್ಟ ಖರ್ಚುಗಳನ್ನೆಲ್ಲ ಮನೆ
ಹ್ಞೂ, ಸಣ್ಣ ಪುಟ್ಟ
ಹಾಂ, ಬಂಗಾರ ತಗೊಂಡೆ ರೀ.
ಖರ್ಚೆಲ್ಲ ನೋಡ್ಕೋತಾರೆ ಸರ.
ಬಂಗಾರ ತಗೊಂಡ್ರಿ? ಅರೆ ಅರೆ ಅರೆ, ಹಾ ನೋಡ್ರಿ, ಬಂಗಾರದ ಖುಷಿನೇ ಬೇರೆ.
4
ಸೊಸೆಗಿರಿ
ಸಸಿಗೆ.
ಸೊಸೆಗೆ ಬಂಗಾರ ಮಾಡಿದ್ದೀವಿ ರೀ.
ಓಕೆ.
ಅದು ಸ್ವಂತ ಈ ದುಡಿಮೆ ಮ್ಯಾಗ ಮಾಡಿದ್ದೆ ರೀ.
ಈ ದುಡಿಮೆ ಮಾಡ್ರಿ.
ಹ್ಞೂ ರೀ.
ಹಾ ಹಾ ಹಾ. ಎಷ್ಟು ಖುಷಿ ಐತಿ ಮತ್ತೆ ನಿಮ್ಗೆ?
ಹೌದು ರೀ.
ಎಲ್ಲದನ್ನು ಗಂಡು ಮಕ್ಳ ಕೈಗೆ ಚಾಚಬೇಕಾಗಿತ್ತು, ನೀವೇ ದುಡಿಯೋದು ಎಷ್ಟು ಖುಷಿ ಅಂತೀರಿ?
ಹ್ಞೂ, ಖುಷಿ ಖುಷಿ ಆತು ರೀ.
ಹಾ. ಓ, ಅದ್ಭುತ. ಇದನ್ನ ಎಷ್ಟು ವರ್ಷದಿಂದ ನಡ್ಸಾಕತ್ತೀರಿ ಈಗ ನೀವು?
ಈಗ 3 ವರ್ಷ ಆತು ರೀ ಅಷ್ಟೇ ರೀ.
3 ವರ್ಷ ಆಯ್ತು.
ಹ್ಞೂ.
ಹಾ, ಅದು ಈಗ ಏನಾರ ಒಂದು ಮಾಡ್ಬೇಕು ನಾನು ಅಂತ ಅನ್ಸಿದ್ದು ಯಾವಾಗ ನಿಮಗೆ? ಮೊದ್ಲಂತೂ ಏನೂ ಮಾಡ್ತಿರ್ಲಿಲ್ಲ ನೀವು.
ಇಲ್ರಿ, ಇಲ್ಲ.
ಹಾ
ಅಂದ್ರೆ ಹಿರಿಯರು ಇದ್ರಲ್ಲ, ಅವ್ರು ಜೋಪಾನ ಮಾಡೋದ್ರ ಸಲುವಾಗಿ ನಾನು ಅದನ್ನೇನು ತಲೆ ಕೆಡ್ಸ್ಕೊಲಿಲ್ಲ ರೀ.
ಹಾ ಹಾ
ಮತ್ತು ಅವ್ರು ತೀರಿದ ನಂತರ ಖಾಲಿ ಖಾಲಿ ಇದ್ನಲ್ರಿ, ಮನೆಯಲ್ಲಿ ಯಾಕೆ ಖಾಲಿ ಇರ್ತೀರಿ ಬರ್ರಿ ಅಂತ ಅಂಟಿಯರ ಸಂಘಕ್ಕೆ ಸೇರಿಸ್ಕೊಂಡ್ರಿ.
ಹಾ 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 ಹಾ.
ಅಲ್ಲಿಂದ ಹಂಗೆ ಮುಂದುವರಿತು ರೀ.
ಓಕೆ, ಆ ಮಿಷಿನ್ಗೆ ಎಷ್ಟು ಬೀಳುತ್ತೆ ರೀ?
ಇದು ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಡೀವಿ ರೀ. 3000 ಕೊಟ್ಟಿದ್ರು ನಮ್ಮ ಮನೆಯವ್ರು.
3000. ಈಗ 3000 ಕೊಟ್ಟರು ನೋಡ್ರಿ, 3000 ಹೊಸವಾದ್ರೆ ಎಷ್ಟು ಬೀಳುತ್ತೆ ರೀ ಈಗ ಅದು?
ಸರ್, ಇದು ಸಾದಾ ಮಿಷನ್ ಸರ 5,000ರಿಂದ 6,000 ಸರ್.
5,000ರಿಂದ 6,000 ಅನ್ಕೊಳ್ಳನ್ರಿ.
ಹ್ಞೂ,
ಯಾರಾದರೂ ಹೆಣ್ಮಕ್ಳು ಅಷ್ಟು ಬಂಡವಾಳ ಹಾಕಿ ಒಂದಿಷ್ಟು ಕಲ್ತ್ರೆ ಹಿಂಗೆ ಜೀವನ ಮಾಡ್ಬೋದಲ್ಲ?
ಮಾಡ್ಬೋದ್ರಿ, ಸರಳವಾಗಿ ಮಾಡ್ಬೋದ್ರಿ.
ಹಾಂ, ಸರಳವಾಗಿ. ಅದು ಏನು
ಮನೆ ಎಲ್ಲ ಮುಗಿಸ್ಕೊಂಡ ಇದನ್ನ ಮಾಡಕ್ಕೆ ಅಡ್ಡಿ ಇಲ್ರಿ.
ಅಡ್ಡಿ ಇಲ್ಲ.
ಹ್ಞೂ,
ಹಾಂ, ಸಿಟಿಲೇ ಹೋಗಿ ಮಾಡಬೇಕು, ಸಿಟಿ ಸೆಂಟರ್ನಾಗೆ ಮಾಡಬೇಕು, ಅಂಗಡಿನೇ ತೊಗೊಂಡು ಮಾಡಬೇಕು ಅಂತ ಏನಿಲ್ಲ.
ಇಲ್ರಿ, ಇಲ್ಲ.
ನೀವು ಮನೆಯಲ್ಲೇ ಮಾಡ್ಬೋದು.
ನಾವು ಇದ್ದ ಕಡೆನೇ ಬರ್ತಾರೆ. ನಾವು ನೀಟ್ನೆಸ್ ಆಗಿ ಅಲ್ರಿ ಎಲ್ಲನೂ ಅವರೇ ಹುಡ್ಕೊಂಡು ನಮ್ಮ ಕಡೆ ಬರ್ತಾರೆ.
ಹ್ಞೂ ಹಾಂ ಹಾಂ ಹಾಂ.
ಹ್ಞೂ
ಮಾತೊಂದು ಚಲೋ ಆಡ್ಬೇಕಷ್ಟೆ.
ಹ್ಞೂ ರೀ.
ಹಾಂ, ಸಮಾಧಾನ ಇರು.
ಒಟ್ಟು ನಾವು ಸಮಾಧಾನ ಇರ್ಬೇಕು. ಯಾರೇ ಬಂದರೂ ಒಟ್ಟು ಸಮಾಧಾನದಿಂದ ಮಾತಾಡ್ಸಿ ಕಳ್ಸಿದ್ರೆ.
ಹ್ಞೂ, ಮತ್ತು ಗಿರಾಕಿಗೆ ಒಪ್ಸೋದು ಒಂದಿಷ್ಟು ಕಷ್ಟ ಇರುತ್ತೆ. ಏನೇನೋ ಕೇಳ್ತಾರೆ, ಇದ್ಯಾಕೆ ಹಿಂಗೆ ಮಾಡಿಬಿಟ್ರಿ ಅಂತಾರೆ.
ಇಲ್ರಿ, ಒಂದು ಹಂಗೆ ಮಿಸ್ಟೇಕ್ ಆಗಿಲ್ರಿ, ವಾಪಸ್ ಬಂದಿಲ್ಲ.
<laughs> ಆಗಿಲ್ಲ, ವಾಪಸ್ ಬಂದಿಲ್ಲ.
ಇಲ್ರಿ.
ಅಯ್ಯ ಅದ್ಭುತ. ಹಾಂ ಹಾಂ.
ಹ್ಞೂ
ಆಮೇಲೆ ನೀವು ಹೇಳ್ದಂಗೆ ನೋಡ್ರಿ, ಭಾಳ ಅದೊಂದು ಖುಷಿ ಆಯ್ತು ನನಗೆ.
ಹ್ಞೂ
ನಾನು ಯೂಟ್ಯೂಬ್ ನೋಡಿ ಕಲಿತೀನಿ, ಎಲ್ಲ ಸಿಗುತ್ತೆ ಅಲ್ರಿ?
ಹ್ಞೂ ರೀ, ಸಿಗುತ್ತೆ ರೀ. ಹ್ಞೂ, ಅದು ಒಂಥರ ಪಾಠನ ರೀ.
ಹಾಂ ನೋಡಿ, ಹಾಂ ನೋಡಿ, ಮೊಬೈಲ್ ನೀವು ಅದಕ್ಕೆ ಬಳಸ್ಕೊಂಡಿದ್ದೀರಿ ಅಲ್ವಾ?
ಹಾಂ, ನಮ್ಮ ಸ್ವಂತ ಇಲ್ರಿ, ನಮ್ಮ ಮನೆಯವ್ರದ್ದು ಇದ್ದಾಗ.
ಹಾಂ, ಇರಲಿ, ಅದು ಅಟ್ಲೀಸ್ಟು ಹಂಗೆ ಉಪಯೋಗ ಆಗ್ತಿದೆಯಲ್ಲ, ಅದು ತಂತ್ರಜ್ಞಾನ ಇವತ್ತಿಂದು ಉಪಯೋಗ ಆಗ್ತಿದೆ ಅಲ್ವಾ?
ಹಾಂ ಹಾಂ ಆಗ್ತೈತೆ ರೀ, ಆಗ್ತೈತೆ. ಹೌದು ರೀ. ಹ್ಞೂ ರೀ.
ಓಕೆ. ಹಾಂ, ಮೇಡಮ್ ಅವ್ರ ಬಗ್ಗೆ ಆಗಲಿ, ಸಂಘದ ಬಗ್ಗೆ ಆಗಲಿ ಹೇಳೋದಕ್ಕೆ ಏನು ಇಷ್ಟಪಡ್ತೀರಿ?
ಅವರೊಬ್ರು ಮಾರ್ಗದರ್ಶಿಯಾಗಿ ಅದಾರ ನಮಗೆ.
ಹಾಂ, ಪರಿಸ್ಥಿತಿ. ಹಾಂ ಹಾಂ
ನಮಗೆ ಭಾಳ ಒಳ್ಳೆಯ ಕೆಲಸ ಮಾಡಿಕೊಟ್ಟಾರ್ರಿ.
ಹಾಂ
ನಮ್ಮ ಒಂದು ಒಂದು ರೀತಿಯಿಂದ ಗುರುಗಳಂದ್ರೂ ತಪ್ಪಾಗಲ್ಲ ರೀ. ಹ್ಞೂ, ಹಂಗೆ ಅದು ಎಲ್ಲಾರನ್ನೂ ಗ್ರೂಪ್ ಹಾಕ್ಕೊಂಡು ಸಮಾಧಾನದಿಂದ ಚಂದಾಗಿ ತಿಳುವಳಿಕೆ ಹೇಳಿ ಮಾಡ್ಕೊಂಡು ಹೋಕ್ಕಾರಲ್ರಿ, ಅದು ಗ್ರೇಟ್.
<laughs> ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ
ಎಲ್ಲಿ ಒಂದು ರೂಪಾಯಿನೂ ಮಿಸ್ ಆಗ್ದಂಗೆ ಹೇಳ್ಕೊಡ್ತಾರೆ.
ಹಾಂ ಹಾಂ ಹಾಂ
ಇಂತಲ್ಲಿ ಹೋಗಿದ್ವಿ, ಇಷ್ಟು ದುಡ್ಡು ಬಂತು, ಇಷ್ಟು ಖರ್ಚಾತು, ಇಷ್ಟು ಸಂಘಕ್ಕೆ ಹಾಕ್ತೇನೆ ಅಂತ ಎಲ್ಲ ಹೇಳ್ಕೊಡ್ತಾರೆ.
ಹಾಂ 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 ಹಾಂ.
ಹ್ಞೂ, ಇಲ್ಲ ರೀ, ಇಲ್ಲ ಇಲ್ಲ.
ನಿಮಗೆ ಚಿಂತೆನೇ ಇಲ್ಲ. ಹಾಂ ಹಾಂ ಹಾಂ.
ಅವ್ರ ಮೇಲೆ ನಮ್ಮ ಪೂರ್ಣ ನಂಬಿಕೆ ಐತಿ.
ಪೂರ್ಣ ನಂಬಿಕೆ ಐತಿ.
ಐತ್ರಿ.
ಓಕೆ.
ಹ್ಞೂ
ಹಾಂ, ಹಂಗಾದ್ರೆ ಈಗ ಹೊಸದಾಗಿ ಹಳ್ಳಿಯಲ್ಲಿ ಏನಾದರೂ ಮಾಡ್ಬೇಕನ್ನೋರಿಗೆ ಏನು ಹೇಳ್ತೀರಿ?
ಹ್ಞೂ, ಅವ್ರ ಬುದ್ಧಿಯಲ್ಲಿ ಬರ್ಬೇಕ್ರಿ ಅದು. ನಾವು ಹೊಸಾದು ಏನಾದರೂ ಮಾಡ್ಬೇಕನ್ನೋದು ಅವರಲ್ಲಿ ಬರ್ಬೇಕು.
ಹ್ಞೂ
ಅಂದಾಗ ಅದನ್ನು ಮಾಡಕ್ಕೆ ಸಾಧ್ಯ ಆಕೈತ್ರಿ.
ಹ್ಞೂ.
ಹ್ಞೂ, ಅಂತಾಗ ಇವ್ರಂಥವ್ರು ಒಬ್ರು ಕೂಡಿದ್ರೆ
ಇನ್ನು
ಸರಳ ಆಕತಿ ಅವ್ರಿಗೆ ಮಾಡಲಿಕ್ಕೆ ಅನ್ನೋದು.
ಸರಳ ಅಲ್ಲ, ಇವರು ಗುರುತಿಸ್ಬೇಕಾದ್ರೆ ನಿಮ್ಮಲ್ಲಿ ಏನೋ ಒಳ್ಳೆ ಗುಣ ಗುರುತಿಸಿರ್ತಾರೆ, ಸುಮ್ಮನೆ ಏನೋ ಅವರು ಸೇರಿಸ್ಕೊಂಡಿರಲ್ಲ, ಇವರು ಉತ್ತಮ ಅಂತಾನೆ ಸೇರಿಸ್ಕೊಂಡಿರ್ತಾರೆ.
ಹಾಂ, ಗುರ್ತಿ. ಹೌದು ರೀ, ಹೌದು.
ಹಾಗೆ ಇದನ್ನ ನೋಡ್ಕೊಂಡು ಬರೀ ಟೈಲರಿಂಗ್ ಮಾಡ್ರಿ ಅಂತನೂ ಅಲ್ಲ, ಅದು ನಿಮಗೇನು ಕೆಲಸ ಬರುತ್ತೆ, ನಿಮಗೆ ಅದರಲ್ಲಿ ಆಸಕ್ತಿ ಇದೆ, ದುಡ್ಕೊಂತ ಹೋದರೆ ನೀವು ಒಂದು ದಿವಸ ಒಂದು ಒಳ್ಳೆ ಬದುಕು ಕಾಣ್ತೀರಿ ಅನ್ನೋದಕ್ಕೆ ನೀವು ಸಾಕ್ಷಿ ಅದಕ್ಕೆ.
ಹ್ಞೂ ಕಾಣ್ತೇವೆ ರೀ, ಹೌದು ಕಾಣ್ತೇವೆ. ಹ್ಞೂ ರೀ. ಹ್ಞೂ ಹ್ಞೂ.
ಹಾಂ ಅಲ್ವಾ? ಓಕೆ.
ಇಷ್ಟೆಲ್ಲ ಮುಗಿಸ್ಕೊಂಡು ನಾವು ಈ ಹೊಲ ಮಾಡಿದ್ದೇವಲ್ಲ ರೀ, ನಮ್ದು ಸ್ವಂತ ಹೊಲ.
ಹಾಂ
ಅದ್ರಾಗ ಟೈಮ್ ಇದ್ದಾಗ ಹೋಗಿ ಹೊಲ್ದಾಗ ಕೆಲಸ ಮುಗಿಸ್ಕೊಂಡು
ಅವ್ರು ಒಂದು ಏನಂದ್ರೆ ಅವರು ಅವ್ರ ಯಜಮಾನ್ರ ಕೆಲ್ಸಕ್ಕೆ ಹೋಗೋದ್ರಿಂದ ಹೊಲ ಎಲ್ಲ ಅವ್ರದ್ದು ಸ್ವಂತ ಜಮೀನಿದ್ರು ಹೊರಗೆ ಹಾಕ್ತಿದ್ರು ಸರ್.
ಹಾಂ
ಅದು ಹಾಕೋದ್ರಿಂದ ಒಂದು ಸಮುದಾಯ ಕೃಷಿ ಒಂದು ಅದರಲ್ಲಿ ಸ್ವಲ್ಪ ಬಂದು ಕೆಲಸ ಮಾಡಾಕತ್ತಿಂದ್ರೆ ಮೊದ್ಲಿಂದ ಸ್ವಲ್ಪ ಹೊಲದಾಗ ತಮ್ಮದ ಕೆಲ್ಸಕ್ಕೆ ಹೋಗ್ತಿದ್ರು, ಮಾಡಿದ್ರೆ ದಯ ಆಕೈತಿ ಅಂತ ಈ ವರ್ಷ ತಮ್ಮ ಹೊಲ ಬೇರೆದವ್ರಿಗೆ ಹಾಕೋದ್ ಬಿಟ್ಟು ತಾವು ಮಾಡ್ಕೊಂಡಾರ ಸರ್.
ಕೆಲಸ ಮಾಡೈತಿ. ನಾವು ಮಾಡ್ಕೊಳಕತ್ತೇವೆ
ಅವರೇ ಪ್ರೇರಣೆ ಕೊಟ್ಟಾರ ಸರ್, ನಾನು ಕೈ ಜೋಡಿಸ್ತೇನೆ, ನೀವು ಮಾಡ್ಕೊಂಡು ಹೋಗ್ರಿ ಅಂದ ಹಠ ಹಿಡದು ಅವ್ರು ಮಾಡಿದ್ದಾರೆ ಸರ,
ಮಾಡೋದ ಈ ವರ್ಷ ಅಂತ ಹಠ ಹಿಡೋದು ನಾವು ಹೊಲ
ಒಳಗಡೆ ಒಂದ್ ಛಲ ಹುಟ್ಟಿದೆ, ಮಾಡೋಣ ನೋಡೋಣ ಅದು ಏನಾಗುತ್ತೆ ಆಗ್ಲಿ ಅಂತ.
ಹ್ಞೂ ರೀ.
ಮಾಡಿದ್ದಾರೆ,
ದೇವ್ರು ಮಾಡಿದ್ದು ಆಕತಿ ಮಾಡೋಣ ಅಂತ ಹಠ ಹಿಡಿದು ಈ ವರ್ಷ ನಾವು ಹೊಲ ಮಾಡತ್ತೀವಿ.
ಹೊಲ ಮಾಡಿದ್ದಾರೆ.
ಈಗ ನೋಡ್ತಕ್ಕಂಥವ್ರು ನಿಮ್ಗೇನಾದ್ರೂ ಆರ್ಡರ್ ಕೊಡಬೇಕು ಅಂದ್ರೆ ಇದೇ ಊರನ್ನಾರಾಗ್ಲಿ ಸುತ್ತಮುತ್ತ ಆಗ್ಲಿ ಇನ್ನೆಲ್ಲ ಆಗ್ಲಿ, ಇದು ಯಾವ ಓಣಿ ಏನಂತ ಹೆಸರು ಹೇಳ್ತಾರೆ ಇದಕ್ಕೆ?
ಇದು ಬಾಳೆಕಾಯಿ ಓಣಿ ಅಂತಾರೆ, ಕುಂದಗೋಳ ತಾಲೂಕು
ಹ್ಮ್ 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 ಊರ ಹೆಸರು ಹೇಳ್ಬಿಡ್ರಿ ಮೊದಲು.
ಮೆತ್ತಿಗಟ್ಟಿ ರೀ ಇದು.
ಮತ್ತಿಗಟ್ಟಿಯಲ್ಲಿ ಬಾಳೆಕಾಳಿಯ ಓಣಿ.
ಓಣಿಗೆ ಅಳಗವಾಡಿಯರ್ ಮನೆತನದಲ್ಲಿ
ಹಾ, ಅಳಗವಾಡಿ ಮನೆತನ. ನಿಮ್ಮ ಹೆಸರು?
ಕವಿತಾ ಅಳಗವಾಡಿಯರ್.
ಹಾ ಹಾ. ನಂಬರ್ ಗಿಂಬರ್ ಏನಾದ್ರು ಹೇಳ್ತೀರಿ? ಹಾಕ್ಬೋದಾ ನಾವು ವಿಡಿಯೋದಲ್ಲಿ?
ಹ್ಞೂ ರೀ, ಇವು ನಮ್ಮ ಮನೆಯರ್ದ ಕೊಡ್ತೇನೆ ರೀ ನಾನು.
ಹಾ, ಹಾಕ್ತೀರಿ, ಕೊಡ್ತೀರಿ ನನಗೆ ಆಮೇಲೆ ನಂಬರ್ ಇವ್ರು ಕೊಡ್ರಿ,
ಹ್ಞೂ ಹ್ಞೂ ರೀ, ಹ್ಞೂ ರೀ,
ಹಾಂ ಸರ್.
ಹಾಕಿರ್ತೀವಿ, ಸಂಪರ್ಕ ಮಾಡಲಿ.
ಹ್ಞೂ ರೀ.
ಯಾರು ಫೋನ್ ಮಾಡಿದ್ರೆ ಭಾಳ ಮಂದಿ ನಮ್ಮವರು ಹೆಂಗೆ ಏನು ಅಂತ ಕೇಳೋದೇ ಜಾಸ್ತಿ.
ಹ್ಞೂ ಹೌದು ರೀ.
ಒಂದಿಷ್ಟು ಸಮಾಧಾನದಿಂದ ಮಾತಾಡ್ರಿ, ಏನು ಮಾಡೋಕ್ಕಲ್ಲ, ಎಲ್ರಿಗೆ
ಹ್ಞೂ
ಹೌದು ಸರ್.
ಆಸೆ, ನೀವು ಹೆಂಗೆ ಮಾಡಿದ್ರಿ, ಹೆಂಗೆ ಬೆಳೆದ್ರಿ, ನಮಗೊಂದಿಷ್ಟು ಹೇಳ್ಕೊಡ್ರಿ,
ಹ್ಞೂ ಹ್ಞೂ ಹೌದು ರೀ, ಹೌದು.
ಹೌದು ಸರ್.
ಹೌದಲ್ರಿ? ಇಲ್ಲ ಆರ್ಡರ್ ಕೊಡೋರು ಇರ್ಬೋದು, ನೀವು ಹಂಗೆ ಅಲ್ಲಿ ಎಲ್ಲೆಲ್ಲ 1000 ರೂಪಾಯಿ ಹಂಗೆ ಆಗ್ಬಿಟ್ಟಿದೆ, ಈಗ 200 ರೂಪಾಯಿ ನೀವು ಹೊಲ್ದು ಕೊಡ್ತೀರಿ ಅಂತಂದ್ರೆ
ಹಾಂ ಹಾಂ.
ಹೌದು ಸರ್.
ಮತ್ತೆ ಯಾಕೆ ಆಗ್ಬಾರ್ದು ಅಂತ.
ಹ್ಞೂ
ಆಗ್ಲಿ ಅಮ್ಮ, ನೀವು ಒಂದೆರಡು ಸ್ಫೂರ್ತಿ ಕತೆ ಹೇಳಿದ್ರಿ, ಇನ್ನೂ ಒಂದಿಷ್ಟು ಹೆಚ್ಚು ವ್ಯಾಪಾರ ಆಗ್ಲಿ, ಆಮೇಲೆ ಇನ್ನೊಂದು 4 ಜನ ನಿಮ್ಮನ್ನು ನೋಡಿ ಸ್ಫೂರ್ತಿಗೊಂಡು ಅವರು ಏನಾದರೂ ವ್ಯಾಪಾರ ಮಾಡಿದ್ರೆ ಈ ವಿಡಿಯೋ ಸಾರ್ಥಕ ಅಂತ ಅನ್ಕೊಳ್ಳೋಣ.
ಹ್ಞೂ ಹ್ಞೂ ಹೌದು ರೀ. ಹ್ಞೂ
ಈ ಮೂಲಕ ಮೇಡಮ್ನವ್ರಿಗೆ ದೊಡ್ಡ thanks ಹೇಳ್ಬೇಕು ನಾವು. ಎಷ್ಟು Thanks ಹೇಳೋಣ?
ಹೌದು.
ಓಕೆ ಅಮ್ಮ, thank you, ಖುಷಿ ಆಯ್ತು, thank you.
Sir, ಈಗ ನಮ್ಮ ಸಂಘದ ಇನ್ನೊಬ್ಬ ಸದಸ್ಯರು ಸರ, ನಿರ್ಮಲಾ ಮಲ್ಲಿಕಾರ್ಜುನ ಅಳಗವಾಡಿ ಅಂತೇಳಿ, ಅವ್ರ ಬಟ್ಟೆ ಅಂಗಡಿಗೆ ಬಂದೇವು ಸರ್ ನಾವೀಗ.
ಬಟ್ಟೆ ಅಂಗಡಿ ಮಾಡ್ಕೊಂಡಿದ್ದಾರೆ.
ಹಾಂ ಸರ್, ಬಟ್ಟೆ ಅಂಗಡಿ ಮತ್ತು ಅದ್ರ ಜೊತೆ ಟೈಲರಿಂಗ್ ಮಾಡ್ತಾರೆ ಸರ. ಅವ್ರನ್ನ ಪರಿಚಯ ಮಾಡ್ಕೊಡೋಕೆ ಬರ್ತಿದ್ದೀವಿ.
ಓಹೋ, ಓಕೆ. ಈ ಹಳ್ಳಿಯಲ್ಲಿ ಒಂದು ಬಟ್ಟೆ ಅಂಗಡಿ ಇದೆ.
ಹಾಂ ಸರ್, ಇದೆ ಸರ್. ಹ್ಞೂ ಇದೆ ಸರ್, 2 ಅಂಗಡಿ ಇದೆ ಸರ್.
ಓಕೆ, ಇದು ಒಂದೇನ ಇರ್ತಕ್ಕಂಥದ್ದು? ಹಾ
ಆಮೇಲೆ ಊರಲ್ಲಿ ಮನೆಯಲ್ಲಿ ಒಂದಿಷ್ಟು ಜನ ಮಾರ್ತಾರೆ ಸರ್ ಇಲ್ಲಿ.
ಹಾ
ಈ ಅಂಗಡಿ ಅಂತೇಳಿ ಅನ್ನೋದು 2 ಅಂಗಡಿ ಇದೆ ಸರ್.
ಹ್ಮ್ ಹ್ಮ್
ಇವ್ರದ್ದೊಂದಿದೆ, ಇನ್ನೊಬ್ರದ್ದೊಂದಿದೆ ಸರ್ ಇಲ್ಲಿ. ಹಾಂ ಸರ್, 2 ಅಂಗಡಿ.
ಹೌದಾ? ಇದು ನಿಮ್ಮ ಸ್ತ್ರೀ ಶಕ್ತಿಯಿಂದಾನೆ?
ಹಾಂ, ಸ್ತ್ರೀ ಶಕ್ತಿ ಅನ್ನೋದಕ್ಕಿಂತ ಸರ್ ಅವರು ಆ ಸಂಘದಲ್ಲಿ ಸದಸ್ಯರಿದ್ದರು.
ಹ್ಮ್
ಒಂದು ಪ್ರೇರಣಕವಾಗಿ ಮಾಡಿದಂಥ ಇದೆ ಸರ್. ಅದು ಕೆಲವೊಂದಿಷ್ಟು ಸಾಲಗಳನ್ನೆಲ್ಲ ತಗೊಂಡು ಮಾಡ್ತಾರ ಅಂತ ಒಂದಿದೆ ಸರ್ ಅವರು.
ಹ್ಮ್ ಓಕೆ,
ಅದು ಸ್ವಪ್ರಯತ್ನ ಜಾಸ್ತಿ ಸರ್ ಇವ್ರದ್ದು.
ಹೌದಾ?
ಅದ್ರ ಜೊತೆಗೆ ಸಂಘ ಸಹಕಾರ ಸರ.
ಹಾ, ಬರ್ರಿ, ಏನ್ ಹೆಸರಿಟ್ಟಿದ್ದಾರೆ?
ಸರ್ ಅವರು.
ದುರ್ಗಾದೇವಿ ದೇವಸ್ಥಾನದ ಹತ್ತಿರ ಮತ್ತಿಗಟ್ಟಿ.
ಹಾಂ ಸರ್,
ಶ್ರೀ ಏನದು ಹೆಸರು?
ಫ್ಯಾಷನ್ ಅಂತ ಆಗಿದ್ದಾರೆ, ಶ್ರೀ ಫ್ಯಾಷನ್ ಅಂತ.
ಹಾ ಹಾ, ಶ್ರೀ ಫ್ಯಾಷನ್. ಓಕೆ ಅಮ್ಮ ನಮಸ್ತೆ, ಹೇಗಿದ್ದೀರಿ ಹೇಳ್ರಿ?
ಚೆನ್ನಾಗಿದೆ ರೀ.
ಹಳ್ಳಿಯಲ್ಲಿ ಒಂದು ಅಂಗಡಿ ಮಾಡಿದಿರಿ, ಹಾ,
ಹ್ಞೂ ರೀ, ಹ್ಞೂ ರೀ ಸರ್.
ಬಹಳ ಕ್ರಾಂತಿಕಾರಿ ಬದಲಾವಣೆ ಇದು. ಹೇಗಿದು, ಎಲ್ಲಿಂದ ಶುರುವಾಯ್ತು ನಿಮ್ದು?
ನಮ್ದು ರೀ ಈಗ 2 ವರ್ಷ ಮುಗಿದು ಮೂರನೇ ವರ್ಷ ಸ್ಟಾರ್ಟ್ ಆಗೈತ್ರಿ ಸರ.
ಹ್ಮ್
ಅದೇ ಒಬ್ರು ಬೇರೆದವ್ರು ಮಾಡಿದ್ರಿ, ಅದನ್ನ ಅವರು ಕೊಡಾಕ್ ಹೋತಿದ್ರಿ.
ಹ್ಮ್
ಅದ್ರ ಸಲುವಾಗಿ ನಮ್ಗೆ ಪರಿಚಯ ಇರೋ ಸಲುವಾಗಿ ಅವ್ರು ಮಾಡ್ಕೋತೀರಾ ಅಂತಂದ್ರಿ. ಆಯ್ತಮ್ಮ ಮಾಡ್ಕೊಂತಾನೆ ಅಂತ ನಾವು ಮಾಡಿದೇವ್ರಿ. ಈಗ ಮಾಡಿ 2 ವರ್ಷ ಮುಗಿದು ಮೂರನೇ ವರ್ಷ ಆಯ್ತ್ರಿ ಈಗ.
ಓಕೆ, ನೀವು ಟೈಲರಿಂಗ್ ಕೂಡ ಮಾಡ್ತೀವಿ ಅಂತ?
ಹ್ಞೂ ರೀ. ಹ್ಞೂ ರೀ, ಟೈಲರಿಂಗ್ ಐತ್ರಿ ಸರ. 15 ವರ್ಷ ಆಯ್ತ್ರಿ ನಮ್ದು ಟೈಲರಿಂಗ್.
ಓಕೆ, ಹಾ ಹಾ,
ಫಸ್ಟ್ ಟೈಲರಿಂಗ್ ಅಷ್ಟೈತ್ರಿ.
ಓಕೆ.
ಹ್ಞೂ ರೀ.
ಮೊದಲು ಬರೀ ಟೈಲರಿಂಗ್ ಅಷ್ಟೇ ಮಾಡ್ತಾ ಇದ್ರಿ, ಒಂದ್ ಮಿಷಿನ್ ಇಟ್ಕೊಂಡು?
ಹ್ಞೂ ರೀ. ಹ್ಞೂ ರೀ, ಮನೆಯಲ್ಲೇ ಮಾಡ್ತಿದ್ದೆ ರೀ ಸರ.
ಹ್ಮ್
ಇವಾಗ ಅರ್ಬಿ ಬಟ್ಟೆ ಅಂಗಡಿ ಆಗಿಂದ ಇಲ್ಲೇ ಟೇಲರಿಂಗು, ಇಲ್ಲೇ ಬಟ್ಟೆ ಅಂಗಡಿ, ಒಂದು ಸ್ವಲ್ಪ ಬಳೆ ಹಾಕಿಸ್ತೇವೆ ರೀ, ಟೇಸ್ನರಿ ಹಾಕಿಸ್ತೇವೆ ರೀ, ಎಲ್ಲ ವ್ಯಾಪಾರನೂ ಮಾಡ್ತೇವೆ ರೀ.
ಹ್ಮ್ ಹಾ, ಓಹೋ, ಎಲ್ಲ ಇದ್ರಲ್ಲಿ ಮಾಡ್ಬಿಟ್ಟಿದ್ದೀರಿ.
ಹ್ಞೂ ರೀ.
ಹೆಣ್ಮಕ್ಳಿಗೆ ಏನೇನ್ ಬೇಕು ಅದೆಲ್ಲ ಸಿಗುತ್ತಿಲ್ಲಿ.
ಹಾಂ, ಎಲ್ಲ ಸಿಗುತ್ತೆ ಅಂತಂದ್ರಿ.
ಹಾ
ಅವರೆಲ್ಲಾನು ಅದು ತೊಂಬ ಇದು ತೊಂಬ ಅಂತಾರೆ ಇನ್ನು. ಆದ್ರೆ ಜಾಸ್ತಿ ಈಗ ಅಮೌಂಟ್ ತೊಗೊಂಬಂದು ತೀರ್ಸೋಷ್ಟು ಮತ್ತು ಕೆಪಾಸಿಟಿ ಜಾಸ್ತಿ ಆದ್ರೆ ಮತ್ತೆ ಆಮೇಲೆ ಮಾಡ್ಬೇಕಂತ ನಾ ಐಡಿಯಾ ಐತ್ರಿ.
ಹ್ಮ್
ಇನ್ನು ಜಾಸ್ತಿ ಜಾಸ್ತಿ ರೀ.
<laughs> ಓಕೆ.
ಹ್ಞೂ ರೀ.
ಹಾ, ಇದು ಅಂಗಡಿ ಬಾಡಿಗೆನಾ ಇದು?
ಹಾಂ ರೀ, ಬಾಡಿಗೆ ರೀ ಸರ.
ಎಷ್ಟು ಬಾಡಿಗೆ ಕೊಡ್ತೀರಿ?
1600 ರೂಪಾಯಿ ರೀ.
ಹಾ, 1600 ರೂಪಾಯಿ ಇದಕ್ಕೆ, 1600 ರೂಪಾಯಿ
1600 ರೂಪಾಯಿ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ, 1600 ರೀ, ಕರೆಂಟ್ ಬಿಲ್ ಸೇರಿ.
ಕರೆಂಟ್ ಬಿಲ್ಲು ಸೇರಿ.
ಹ್ಞೂ ರೀ.
ಓಕೆ, ಈಗ ಮನೆಯಲ್ಲಿ ಮಾಡ್ತಿದ್ದಕ್ಕೆ ಮತ್ತು ಈ ಅಂಗಡಿ ಮಾಡಿದ್ದಕ್ಕೆ ವ್ಯತ್ಯಾಸ ಏನಿದೆ?
ಏನಿಲ್ಲ ರೀ, ಇದು ಮನೆ ಒಳಗೆ ರೀ ಅಷ್ಟ ಮಾಡ್ತಿದ್ರಿ, ಅಷ್ಟ ಊಟ ಮಾಡೋದು, ಸುಮ್ಮನೆ ಅದೆಷ್ಟು ಹೊಲ್ಕೊಂತ ಕುಂದ್ರದು. ಇಲ್ಲದ ಕಾಲಕ್ಕೆ ಸಂಘಕ್ಕೆ ಹೋಗಿದ್ದೆ ರೀ.
ಹ್ಮ್
ಇದು ಸುವಿಧಾ ಸಹಾಯಕಿ ಕೆಲಸ ಮಾಡ್ತಿದ್ರಿ ಧರ್ಮಸ್ಥಳ ಸಂಘದೊಳಗೆ ರೀ.
ಹ್ಮ್ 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 ಹ್ಮ್
ವಾರಕ್ಕೊಮ್ಮೆ ಬರ್ಕೊಳಕ್ ಹೋಗಿದ್ದೆ ರೀ. 4 ವಾರ ಸೇರಿದ್ರೆ 1000 ರೂಪಾಯಿ ಕೊಡ್ತಿದ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತು ಬಟ್ಟೆನೂ ಹೊಲಿತಿದ್ದೆ ರೀ, ಅಷ್ಟ ನಡಿತಿತ್ತು ರೀ.
ಹ್ಮ್
ನಮ್ಮ ಮನೆಯವ್ರು ಮತ್ತು ಒಂದು ಟೈಮ್ದಾಗ ಕಮ್ತ ಮಾಡ್ತಿದ್ರಿ ಅವರು.
ಹ್ಮ್ ಹ್ಮ್
ಕಮ್ತ ಬಿಟ್ಟಿಂದ ನಾನೇ ಇದನ್ನ ಮಾಡತ್ತೀರಿ, ಸಂಘದ ಬರ್ಕೊಳಕ್ ಕುಂತೀರಿ ನಾನು.
ಹ್ಮ್ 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 ಓ
ಅವ್ರಿಗೆ ಆರಾಮ ಇರ್ಲಿಲ್ಲ ರೀ. 5 ವರ್ಷದಿಂದ ರೀ ಅವ್ರಿಗೆ ಇದು ಆಗ್ರಿ, ಬ್ಲಡ್ ಸರ್ಕ್ಯುಲೇಷನ್ ಇಲ್ಲದಕ್ಕೆ ರೀ, ಕಾಲು ಒಳಗೆ ರಕ್ತ ಸಂಚಾರ ರೀ.
ಹಾ,
ಅವರು ಭಾಳ ಆಪರೇಷನ್ ಅದು ಆತ್ರಿ. ಬೆಂಗ್ಳೂರಿಗೆಲ್ಲ ಕರ್ಕೊಂಡೋಗಿ ಒಂದು 6 ಲಕ್ಷ ರೂಪಾಯಿ ಗಟ್ಲೆನ ಆರಾಮ ಮಾಡ್ಕೊಂಬಂದೀವಿ ಅವ್ರಿಗೆ, ನಮ್ಮ ಮನೆಯವ್ರಿಗೆ.
ಅಯ್ಯೋ ಶಿವಮ್ಮ. ಹಾ
ಹ್ಞೂ ರೀ, 5 ವರ್ಷ ದಿನ ಬದುಕಿದ್ರಿ.
ಹಾ,
ಇವಾಗ ಮತ್ತೆ 9-10 ತಿಂಗಳು ಆಯ್ತು ರೀ.
ಹೋಗಿ.
ಹ್ಞೂ ರೀ.
ಓಕೆ, ಅಷ್ಟು ಖರ್ಚು ಮಾಡಿ ಎಲ್ಲ ಮಾಡಿದ್ರು ಉಳಿಸ್ಕೊಳಕ್ಕಾಗ್ಲಿಲ್ಲ.
ಹ್ಞೂ ರೀ. ಇಲ್ಲ ರೀ.
ಹಾ, ನೀವು ಅಲ್ಲಿವರೆಗೆ ಮನೆ ಜವಾಬ್ದಾರಿ ಅವರಿತ್ತು, ನೋಡ್ಕೋತಿದ್ರು, ಏನೋ ಮಾಡ್ತಿದ್ರು.
ಹ್ಞೂ ರೀ.
ಆಮೇಲೆ ದಿಢೀರ್ನೆ ನಿಮ್ಮ ಮೇಲೆ ಜವಾಬ್ದಾರಿ ಬಿತ್ತು.
ಹ್ಞೂ ರೀ. ದಿಢೀರ್ ಜವಾಬ್ದಾರಿ ಅಂದ್ರೆ ಆರಾಮಿಲ್ಲ ಟೈಮ್ದಾಗರೆ ನಮ್ಗೆ 5 ವರ್ಷದ ಹಿಂದನ ನಮ್ಗೆ ಜವಾಬ್ದಾರಿ ಬಿದ್ದೈತ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಮ ತಮ್ಮರಿಗೆ ನಮ್ಮ ಮಕ್ಕಳು ಕೊಟ್ಟೇವ್ರಿ, ಅವ್ರು ಜಾಸ್ತಿ ಜವಾಬ್ದಾರಿಯಿಂದ ನಮ್ ನೋಡ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಹ್ಞೂ ರೀ. ನಮ್ಮ ತಮ್ಮ ಚಲೋ ಅದಾರ ರೀ. ಮಕ್ಕಳನ್ನ ಇಬ್ಬರನ್ನ ತಮ್ಮಗಳಿಗೆ ಕೊಟ್ಟೇನ್ರಿ.
ತಮ್ಗಳಿಗೆ ಕೊಟ್ರಿ. ಎಷ್ಟು ಜನ ಮಕ್ಳು ನಿಮಗೆ?
ಹ್ಞೂ ರೀ. 4 ಜನ ರೀ, ಹೆಣ್ಮಕ್ಳ ರೀ.
ಹಾ, 4 ಜನನು ಹೆಣ್ಮಕ್ಳ.
ಹ್ಞೂ ರೀ.
ಓ, ಹೆಣ್ಮಕ್ಳದಂದ್ರೆ ಖರ್ಚು ಬರ್ತಾನೆ ಇರ್ತ ಅವಾಗ ಅವಾಗ ತವ್ರ ಮನೆಗೆ.
ಹ್ಞೂ ರೀ. ನಮ್ಮ ತಮ್ಮಾರಿಗೆ 2 ಜನ ಕೊಟ್ಟಿದ್ದೇನೆ ರೀ.
ಹಾ
ಅವರ 2 ಜನ ಅವ್ರ ತಮ್ಮಾರ ಬೇಕ್ರಿ ಎಲ್ಲ ಮಾಡ್ಕೊಂಡು ಬ್ಯಾಡ್ಗಿ ಒಳಗೆ ರೀ ಆರಾಮದಾರ ರೀ ಅವ್ರು.
ಹ್ಮ್ ಹ್ಮ್ ಮಕ್ಕಳು ಚಿಂತಿಲ್ಲ, ಆರಾಮದಾರ.
ಮಕ್ಕಳು ಚಿಂತಿಲ್ರಿ. ಅವ್ರ ಒಂದು 5-6 ಬೇಕ್ರಿ ಮಾಡ್ಯಾನ್ರಿ ನಮ್ಮ ತಮ್ಮ.
ಹಾ ಹಾ
ಅವರೆಲ್ಲ ಕೆಲಸ ನೋಡ್ಕೊಂಡು ಹೋಗ್ತಾರೆ, ಮನೆಯೊಳಗೆ ಎಲ್ಲರಿಗೆ ಮೇಂಟೆನೆನ್ಸ್ ಮಾಡ್ತಾರೆ ನಮ್ಮ ಮಕ್ಳು.
ಹಾ, ಮತ್ತ ನೀವು ಮನೆಯಿಂದ ಮಾಡಿದ್ರೆ ಸಾಕಾಗಲ್ಲ, ದುಡಿಮೆ ಕಡಿಮೆ ಆಗತ್ತೆ ಅಂತ ಹೇಳ್ಬಿಟ್ಟು ಒಂದು ಅಂಗಡಿ.
ಹ್ಞೂ ರೀ. ಅಂದ್ರೆ ಸಂಘ ಬಿಟ್ಟೇವ್ರಿ. ಸಂಘ ಬ್ಯಾಡ ಅಂತ ಬಿಟ್ಟಿಂದ್ರಿ.
ಹ್ಮ್
ಏನ್ ಮಾಡ್ಬೇಕು ಮನಿಯೊಳಗೆ ಅದಿಷ್ಟ ಬಟ್ಟೆ ಹೊಲ್ಕೊಂಡಿರೋದ ಅಂತಂದು ಅನ್ನೋ ಟೈಮ್ಕನ ಮತ್ತೆ ಇವ್ರು ಕೊಡ್ತಾನೆ ಅಂದಿದ್ದು ಬೇಷ್ ಆತ್ರಿ. ಆಮೇಲೆ ಮಾಡಿದೆ ರೀ ಸರ.
ಹ್ಮ್ ಇದಕ್ಕ ಮತ್ತೀಗ ಬಂಡವಾಳ ಎಲ್ಲ ಹಾಕ್ಬೇಕಾಯ್ತು ಇದನ್ನೆಲ್ಲ ಮಾಡೋದಕ್ಕೆ.
ಹಾಂ ರೀ, ಸಾಲ ತೆಗೆಸ್ಕೊಂಡಿವ್ರಿ.
ಎಷ್ಟು ಬಂಡವಾಳ ಹಾಕಿದ್ರಿ?
ಇದು ಈಗ ಅಂದಾಜು ರೀ ಇದು 8 ಲಕ್ಷ ರೂಪಾಯ್ದು ಐತ್ರಿ ಸರ್. ಇದು 8 ರೀ.
2 ಲಕ್ಷ? 8 ಲಕ್ಷದ ಬಂಡವಾಳ ಹಾಕಿರ್ಲಿ.
ಹ್ಞೂ ರೀ, 8 ಲಕ್ಷದ ಬಂಡವಾಳ ರೀ ಟರ್ನ್ ಓವರ್ ಮಾಡ್ತೇನೆ ರೀ.
ಓ, ಹೌದಾ?
ಹ್ಞೂ ರೀ.
ಎಲ್ಲಿಂದ ತರ್ತೀರಿ ಇದನ್ನೆಲ್ಲ ಬಟ್ಟೆಗಳು?
ಇದೆಲ್ಲ ಹುಬ್ಳಿಯಲ್ಲಿ ತರ್ತೇನೆ ರೀ, ಹೋಲ್ಸೇಲ್ ಅಂಗಡಿ ರೀ.
ಹೋಲ್ಸೇಲ್ ಅಂಗಡಿ.
ಹ್ಞೂ ರೀ.
ಹೋ, ಈ ಥರದ್ದು ಅಂಗಡಿ ಬೇಡ್ಬೇಕಂದ್ರೆ ಅಷ್ಟು ಬೇಕಾಗುತ್ತಂತೀರಿ?
ಹಾಂ ರೀ, ಬೇಕು ರೀ ಸರ.
ಹಾಂ ಹಾಂ ಹಾಂ
ಹ್ಞೂ ರೀ, 1 ಲಕ್ಷ ಅಂದ್ರೆ ರೀ ಒಂದು ರ್ಯಾಕ್ ತುಂಬಲ್ಲ ರೀ ಸರ.
ಹಾಂ.
ಅಷ್ಟು ಬಟ್ಟೆ ಅಷ್ಟೇ ಬರ್ತೈತೆ ರೀ. ಒಂದು ರ್ಯಾಕಿಗೆ 1 ಲಕ್ಷ ರೂಪಾಯಿ ಇದ್ದಂಗೆ ರೀ ಐತಿ.
ಓಕೆ, ಇವು ಯಾರು ಯಾವಾಗ ಏನು ಕೇಳ್ತಾರಂತ ಗೊತ್ತಿಲ್ಲ, ಅದಕ್ಕೆ ತಂದು ತಂದು ನೀವು ಬಂಡವಾಳ ಹಾಕಿ ಇಟ್ಕೊಂಡಿರ್ಬೇಕು ಇವನ್ನ.
ಹಾಂ, ಇಡಬೇಕಾರಿ ಸರ.
ಹಾಂ
ಮತ್ತು ಯಾವ ಟೈಮ್ಗೆ ಯಾರು ಏನು ಕೇಳ್ತಾರ ಅನ್ನೋದು ಗೊತ್ತಾಗಲ್ಲ ರೀ.
ಹಾಂ.
ಇವಾಗ ಇದ ಇಲ್ಲ ಅಂದ್ರೆ ಒಂದು ಹೋಗಿ ತರಕಾಗಲ್ಲಲ್ರಿ ಸರ.
ಹ್ಞೂ
ನಾವು ಅಮೌಂಟ್ ತೆಗ್ಸಿದ್ಗಟ್ಲೆ ರೀ, ಲೋನ್ ತೆಗ್ಸಿದ್ವಿ ಅಂದ್ರೆ ರೀ, 2 ಲಕ್ಷ ತೆಗ್ಸಿದ್ವಿ ಅಂದ್ರೆ 1.5 ಲಕ್ಷ ರೂಪಾಯಿ ಬಟ್ಟೆ ತೊಗೊಂಬಂದ್ರಿ.
ಹ್ಞೂ ಹ್ಞೂ
ಒಂದು 50,000 ರೂಪಾಯಿ ಅಂತೂ ಮತ್ತೆ ಕಟ್ಟಾಕ ಅಂತಂದು ಹಂಗೆ ಸಾಲ ಹಾಕೋಂತ ಇರ್ಲಿ ಅಂತ ಇಟ್ಕೊಂಡ್ರಿ.
ಹ್ಞೂ ಹ್ಞೂ.
ಕಟ್ಕೊಂತ ಹೋಗೋದ್ರಾಗ ಮತ್ತೆ ಇದ್ರ ಒಂದು ಬಂಡವಾಳ ಬರ್ತೈತಲ್ರಿ, ಅದನ್ನ ಸಂಘದ ಕಟ್ಕೊಂತನ ರೀ ಸಾಲ ಮಾಡ್ಕೊಂತ ಬಂದೇನ್ರಿ ಇಲ್ಲಿವರೆಗೆ ರೀ.
ಓ, ಸಂಘದಿಂದಾನೇ ತಗೊಂಡು ಅಲ್ಲೇ ರೊಟೇಷನ್ ಮಾಡಿಕೊಂಡು ಮಾಡಿಕೊಂಡು ಬಂದಿರಿ.
ಹಾಂ ರೀ, ರೊಟೇಷನ್ನ ಮಾಡ್ಕೊಂತ ಬಂದೇನ್ರಿ ಸರ. 3 ವರ್ಷ ಅಂದ್ರನ ರೀ.
ಓಕೆ. ಹಾಂ.
ಹ್ಞೂ ರೀ.
ಈಗ ವಾರಕ್ಕೆ ಎಷ್ಟು ಕಟ್ತಾ ಇದ್ದೀರಿ ಸಂಘಕ್ಕೆ ನೀವು?
ವಾರಕ್ಕೆ ರೀ ಒಂದು 10-15 ಸಾವಿರ ರೂಪಾಯಿ ಆಕತ್ರಿ.
ವಾರಕ್ಕೆ 15,000 ಕಟ್ತೀರಿ ತಿಂಗಳಿಗೆ?
ವಾರಕ್ಕಲ್ರಿ, ತಿಂಗ್ಳಿಗೆ ರೀ. ಹಾಂ ರೀ, ತಿಂಗ್ಳಿಗೆ ಆಕತ್ರಿ.
ಇದರಲ್ಲಿ ದುಡಿದು ಉಳಿತಾಯ ಮಾಡಿಕೊಂಡು ಅದನ್ನು ಕಟ್ತಾ ಇದ್ದೀರಿ.
ಹ್ಞೂ ರೀ.
ಅದು ಅಷ್ಟೇ ಅಲ್ಲ, ಮತ್ತು ಜೀವನದ ಖರ್ಚು ಇದೆಯಲ್ಲ ದಿವಸದ್ದು, ಅದೆಲ್ಲ ನೀಗಿಸ್ತೀರಿ.
ಹ್ಞೂ ರೀ. ಹ್ಞೂ ರೀ, ನಿಗಿಸ್ತೇನೆ ರೀ.
ಹಾಂ, ಹಂಗಾರೆ ತಿಂಗಳ ಎಷ್ಟು ದುಡಿತೀರಿ ಒಂದು ಅಂದಾಜು ನಿಮ್ಮ ಪ್ರಕಾರ?
ಅಂದಾಜು ರೀ ನಮ್ದು ದಿನ 200 ರೂಪಾಯಿ ಹಿಡಿದ್ರೆ 6,000 ರೂಪಾಯಿ ನನ್ನ ಪಗಾರ ಇದ್ದಂಗೆ ರೀ.
ಹ್ಞೂ
ಪಿಗ್ನೀರು ಬರ್ತಾರೆ ರೀ, ಪಿಗ್ನಿಗೆ ಜಮಾ ಮಾಡ್ತೇನೆ ರೀ.
ಹ್ಞೂ ಹ್ಞೂ. ಎಷ್ಟು ಕಟ್ತೀರಿ? ಹಾಂ, ದಿವಸ?
200 ರೂಪಾಯಿ ಕಟ್ತೇನೆ ರೀ. ಹ್ಞೂ ರೀ.
ಓ, ಮಸ್ತ್ ಆತಲ್ಲ. ಹಾಂ
ಹ್ಞೂ ರೀ. ಅದು ಹಂಗೇನ್ರ ಅಕಸ್ಮಾತ್ ಹೋಗಿಲ್ಲ ಅಂದ್ರೆ ಅದನ್ನು ತೆಗಸ್ಕೊಂಬಂದು ಮತ್ತೆ ಮತ್ತೆ ಕಟ್ತೀನಿ ರೀ.
ಹಾಂ ಹಾಂ.
ಹ್ಞೂ ರೀ.
ಎಮರ್ಜೆನ್ಸಿ ಬಂದಾಗ ಅದು ಬ್ಯಾಂಕ್ ಇದ್ದಂಗೆ ತಗೊಳ್ಳೋದು, ಮತ್ತೆ ಕಟ್ಟೋದು,
ಹ್ಞೂ ಹ್ಞೂ ಕಟ್ಟೋದು ಮತ್ತು ತುಂಬೋದು ರೀ.
ಹಂಗೆ ಮಾಡಾಕತ್ತೀರಿ ಈಗ.
ಹ್ಞೂ ರೀ. ಡೈಲಿ ಬಂದಿದ್ದು ರೀ ಒಟ್ಟು ತುಂಬ್ತೇವೆ ರೀ.
ಹ್ಞೂ
ಮತ್ತೆ ಇಲ್ಲ ಟೈಮ್ದಾಗ ತೆಗಸ್ಕೊಂಡು ಬರ್ತೇನೆ ರೀ ಸರ್.
ಹ್ಞೂ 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 ಹ್ಞೂ.
ಹ್ಞೂ ರೀ.
ಓಕೆ.
ಹ್ಞೂ
ಈಗ ಸ್ತ್ರೀ ಶಕ್ತಿ ನಿಮ್ಮ ಸಂಘ ಸೇರಿದ ಮೇಲೆ ನಿಮ್ಗೇನಾನ ಅನುಕೂಲತೆಗಳಾಗಿದೆ?
ಹ್ಞೂ ಭಾಳ ಅನುಕೂಲತೆ ಆಗ್ಯಾವ ರೀ ಸರ.
ಹ್ಞೂ
ನಾವು ಮತ್ತು ಟೈಲರಿಂಗ್ ಅಷ್ಟೇ ಮಾಡ್ತಿದ್ರಿ. ಸಂಘಕ್ಕೆ ಸೇರಿಂದ್ರಿ, ಈ ಸಹಜದರ ಅಂತ ಬಂದಿಂದ್ರಿ, ಮಾಸ್ಕ್ ಹೊಲಿಯೋದ್ರಿ, ಚೀಲ ಹೊಲಿಯೋದ್ರಿ, ಎಲ್ಲದು ಭಾಳ ದುಡಿಮೆ ಆಗೈತ್ರಿ ನಮ್ದು. ಹೋದ ವರ್ಷ ಅಂತೂ ರೀ ಭಾಳ ದುಡಿಮೆ ಆಗೈತ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಬೀಜ ಬ್ಯಾಂಕ್ ಅಂತ ನಮ್ಗೆ ಕೊಟ್ಟಿದ್ರಿ, ಸಹಜ ರೀ.
ಹ್ಞೂ
ಬೀಜ ಎಲ್ಲ ರೈತರಿಗೆ ಒಪ್ಪಿಸೋದು ನಮ್ಮ ಜವಾಬ್ದಾರಿನೇ ಐತ್ರಿ. ನಮ್ಮ ಸಂಘಕ್ಕೆ ಕೊಟ್ಟಿದ್ರಿ.
ಹ್ಞೂ ಹ್ಞೂ
ನಾವೆಲ್ಲ ರೈತರಿಗೆ ಬೀಜ ಹಾಫ್ ರೇಟ್ ಒಳಗೆ ಮಾಡಿ ಮುಟ್ಟಿಸಿದಿರಿ.
ಹ್ಞೂ
ರತ್ನ ಅವರು ನಾವು ಎಲ್ಲಾರು ಕೈಗೂಡಿಸ್ಕೊಂಡು ದುಡಿದು ಅಷ್ಟು ಸದಸ್ಯರು ರೀ ಮಾಡಿದಿರಿ.
ಹ್ಞೂ ಹ್ಞೂ. ಓಕೆ.
ಹ್ಞೂ ರೀ.
ಇನ್ನು ಎಷ್ಟು ದುಡಿಬೇಕಂತೀರಿ? ಏನೇನು ಮಾಡ್ಬೇಕಂತ ಐತಿ?
ಏನ್ ಜೀವನ ಎಲ್ಲಿ ಮಟ ಉಸಿರಿನ ಮಟ ಒಟ್ಟ ದುಡಿಬೇಕಲ್ರಿ.
ಹಾಂ ಹಾಂ.
ಹ್ಞೂ ರೀ, ದುಡಿಯೋದ ರೀ ಒಟ್ಟ ರೀ.
ಓಕೆ.
ಹ್ಞೂ ರೀ. ಕುತ್ಕೊಂಡ್ರ ಇವನ ಇವನ ಯೋಚನೆ ಬರ್ತಾವ್ರಿ.
ಹಾಂ.
ಆ ದುಡಿಮೆ ಮಾಡ್ಕೊಂತಿದ್ರ ಅದ್ರ ಮ್ಯಾಲ ಜ್ಞಾನ ಹೋಗ್ಬಿಡ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಸುಮ್ನೆ ಕುತ್ಕೊಂಡ್ರಿ ಯಾವ್ದಾರ ಒಂದ್ ಸುಮ್ನೆ ಏನ್ ಯೋಚನೆ ಮಾಡ್ಬೇಕ್ರಿ.
ಹ್ಞೂ
ದುಡಿಮೆ ಇದ್ರ ಆ ದುಡಿಮೆ ಮೇಲೆ ಏನ ಇದ್ರನು ಹೋಗ್ಬಿಡ್ತೈತ್ರಿ ನಮ್ದು.
ಹ್ಞೂ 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 ಹ್ಞೂ
ಒಟ್ಟು ದುಡಿಮೆ ಇರ್ಬೇಕ್ರಿ ನಮಗ. ಒಂದಿಲ್ಲ ಅಂದ್ರ ಒಂದ್, ಒಂದಿಲ್ಲ ಅಂದ್ರ ಒಂದ್ ಮಾಡೇನ್ರಿ ನಾನು.
ಹ್ಞೂ
ಏನೋ ಮಾಡ್ಬೇಕಂತ ಇನ್ನೂ ಎಷ್ಟು ಅದನ್ನ ಮಾಡಿದಿ ಇದನ್ನ ಮಾಡಿದಿ ಅಂತ ಅಂತಾರ್ರಿ ಜನ್ರೆಲ್ಲ.
ಹ್ಞೂ
ಆದ್ರ ಮಾಡ್ತಾ ಇದ್ದೇನ್ರಿ ನಾನು.
ಹ್ಞೂ. ಓಕೆ
ಮಾಡಷ್ಟು ಇನ್ನೂ ಶಕ್ತಿನ ಕೊಡ್ಲಿ ಅಂತ ಬೇಡ್ಕೊಂತೇನ್ರಿ ದೇವ್ರಿಗೆ.
ಓಕೆ. ಹಾಂ.
ಹ್ಞೂ ರೀ.
ಹಾಂ, ಈಗ ಇನ್ನಿಬ್ಬರು ಮಕ್ಕಳನ್ನ ಮದುವೆ ಮಾಡ್ಬೇಕು ನೀವು.
ಹಾಂ ರೀ.
4 ಜನ ಅಂದ್ರೆ ಇಬ್ಬರಾಗಿದೆ, ಇನ್ನಿಬ್ಬರದು ಜವಾಬ್ದಾರಿ ಇದೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅವ್ರದ್ದು ಒಂದು ಮದುವೆ ಮಾಡ್ಬೇಕಂದ್ರೆ ಈಗೇನು ಕಡಿಮೆ ಖರ್ಚೇನು ಬರಲ್ಲ.
ಹ್ಞೂ ರೀ.
ಮತ್ತು ಅದಕ್ಕೆಲ್ಲ ಹ್ಯಾಕ್ ತಯಾರಿ ಆಗಿದ್ದೀರಿ?
ಇಲ್ರಿ, 1 ಎಕರೆ ಹೊಲ ಐತ್ರಿ ನಮ್ಮ ಮನೆ, ನೀರಾವರಿ ಐತ್ರಿ.
ಹಾಂ ಹಾಂ
ಮತ್ತೇನೈತ್ರಿ, 4 ಜನ ಹೆಣ್ಮಕ್ಳಿಗೆ ಅಲ್ರಿ ಮಾಡೋದು, ಮನಿ ಐತ್ರಿ.
ಹಾಂ
ಒಂದ್ 2 ಗುಂಟೆ ಜಾಗದಾಗ ರೀ, 1 ಗುಂಟೆ ಜಾಗದ ಮನಿ ಕಟ್ಸೇನ್ರಿ, 1 ಗುಂಟೆ ಹಿತ್ಲ ಐತ್ರಿ.
ಹಾಂ
ಮತ್ತೇನೈತ್ರಿ ಮಾಡೋದ, ಒಬ್ರು ಯಾರನ್ನಾರ ಹಳ್ಯಾರ ತಂದು ಇಟ್ಕೊಳದ್ರಿ, ಲಾಸ್ಟ್ ಮದ್ವಿ ಮಾಡಿ ಕೊಟ್ಟರ್ಗೆ.
ಹಾಂ
ಹೌದಿಲ್ರಿ, ನಾವೇ ಇಟ್ಕೊಂಡ್ ಮಾಡೋದ್ರಿ ಮತ್ರಿ.
ಹಾಂ ಓಕೆ. ಹಾಂ, ಭಾಳ ಖುಷಿ ಆಗುತ್ತಮ್ಮ. ಯಾಕಂದ್ರೆ ಜೀವನ ಎಲ್ಲಿಗೆ ಬಂದು ಎಲ್ಲಿಗೆ ತೊಗೊಂಡೋಗುತ್ತೆ ಗೊತ್ತಿಲ್ಲ, ಬಟ್ ಎಲ್ಲದಕ್ಕೂ ತಯಾರಾಗಿರ್ಬೇಕು ಅಂತೀರಿ.
ಹಾಂ, ಹ್ಞೂ, ಇರ್ಬೇಕ್ರಿ. ಏನು ಎದ್ರಾಗ ಹಿಂದ್ ಸರಿಬಾರ್ದು ನೋಡ್ರಿ ಸರ.
ಹ್ಞೂ
ಮತ್ ಹಿಂದ್ ಸರ್ದ್ರ ಯಾವ್ದು ಜೀವನಾನ ಆಗಲ್ರಿ. ನಾವ್ ಮುಂದ್ ಬಿದ್ದು ಹೋಗ್ಬೇಕು ಹೊರ್ತು ರೀ, ಹಿಂದ್ ಬಿದ್ದು ಯಾವತ್ತೂ ಹೋಗ್ಬಾರ್ದ್ರಿ.
ಹ್ಞೂ
ಒಟ್ ಸಾಕ್ತಾ ಇರ್ಬೇಕ್ರಿ ಇದು ಜೀವನದ್ರಿ.
ಓಕೆ. ಹಾಂ, ಓಕೆ ಓಕೆ ಓಕೆ. ಒಳ್ಳೇದಾಗಲಿ ಅಮ್ಮ.
ಹ್ಞೂ ರೀ.
ಇನ್ನೊಂದು ದೊಡ್ಡ ಅಂಗಡಿ ಮಾಡ್ರಿ. ಹಾಂ, ಆಗುತ್ತೆ, ನೀವು ಮಾಡ್ತೀರಿ, ನೀವು ಮಾಡ್ತೀರಿ, ಆಗುತ್ತೆ ಆಗುತ್ತೆ ಆಗುತ್ತೆ.
ಮಾಡೋ ಶಕ್ತಿ ಕೊಡ್ಲಿ ರೀ. ಹ್ಞೂ ರೀ.
ಹಾಂ, ಓಕೆ ಅಮ್ಮ, ಬರ್ತೀನಿ.
ಹ್ಞೂ ರೀ, ಆಯ್ತು ರೀ ಸರ.
Thank you, thank you, thank you.
ಹ್ಞೂ ರೀ.